ಏ ಬಿಡಿ ಸರ್, ಹಲೋ ಹಲೋ. ನೋಡಿ ಯಾವ ತರ ಹೊಡಿಯಕ್ ಬರ್ತಾ ಇದಾರೆ. ಮಖ ಮೂತಿ ಎಲ್ಲ ಕಿತ್ತೋಗಿದೆ ಜಗದೀಶ್ ಸರ್ದು, ಪೂರ್ತಿ ಒಡೆದೋಗಿದೆ, ಮೂತಿ ಮುಷ್ಣಿ ಎಲ್ಲ ಕಿತ್ತೋಗಿದೆ ಪಾಪ. ಯಾಕ್ ಬೇಕು ಗಲಾಟೆ?
ಗಲಾಟೆ ಕೇಸ್ನಲ್ಲಿ ವಕೀಲ ಜಗದೀಶ್ ಅರೆಸ್ಟ್, ಚಿಕಿತ್ಸೆ ಕೊಡಿಸಿ ಬಂಧಿಸಿದ ಕೊಡಿಗೆಹಳ್ಳಿ ಪೊಲೀಸರು. ಪುತ್ರ ಆರ್ಯನ್, ಇಬ್ಬರು ಗನ್ಮ್ಯಾನ್ಗಳು ಕೂಡ ಬಂಧನ. ಅಣ್ಣಮ್ಮನ ಉತ್ಸವದಲ್ಲಿ ಗಲಾಟೆ ಮಾಡಿಕೊಂಡಿದ್ದ ಜಗದೀಶ್, ಕೆಲ ಸ್ಥಳೀಯರು ಹಾಗೂ ಜಗದೀಶ್ ಮಧ್ಯೆ ಗಲಾಟೆ ನಡೆದಿತ್ತು. ವಕೀಲ ಜಗದೀಶ್ ಗನ್ಮ್ಯಾನ್ ಫೈರ್ ಮಾಡಿರುವ ಆರೋಪ. ಆ ಬಳಿಕ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಏರ್ಪಟ್ಟಿತ್ತು. ಈ ವೇಳೆ ಜಗದೀಶ್ಗೆ ರಕ್ತ ಬರೋ ರೀತಿ ಹೊಡೆದಿದ್ರು ಜನರು. ಗನ್ಮ್ಯಾನ್ಗಳು ಸೇರಿದಂತೆ ಪುತ್ರನಿಗೂ ಕೂಡ ಪೆಟ್ಟು ಬಿದ್ದಿತ್ತು. ಈ ಹಿನ್ನೆಲೆಯಲ್ಲಿ ಜಗದೀಶ್ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಗಲಾಟೆ ಕೇಸ್ಗೆ ಸಂಬಂಧಪಟ್ಟಂತೆ ವಕೀಲ ಜಗದೀಶ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಕೊಡಿಗೆಹಳ್ಳಿ ಪೊಲೀಸರು. ಅವರಿಗೆ ಚಿಕಿತ್ಸೆ ಕೊಡಿಸಿ ಬಳಿಕ ಅರೆಸ್ಟ್ ಮಾಡಿದ್ದಾರೆ. ಕೇವಲ ಜಗದೀಶ್ ಮಾತ್ರ ಅಲ್ಲದೆ ಅವರ ಪುತ್ರ ಆರ್ಯನ್ ಹಾಗೆ ಇಬ್ಬರು ಗನ್ಮ್ಯಾನ್ಗಳು ಏನಿದ್ದಾರೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ಅಣ್ಣಮ್ಮನ ಉತ್ಸವದಲ್ಲಿ ಗಲಾಟೆ ಮಾಡಿಕೊಂಡಿದ್ರು ಜಗದೀಶ್ ಅವರು. ಅಣ್ಣಮ್ಮ ಕೂರಿಸುವ ವಿಚಾರಕ್ಕೆ ಗಲಾಟೆ ನಡೆದಿತ್ತು. ಈ ಸಂದರ್ಭದಲ್ಲಿ ಸುಮಾರು 200 ಜನ ನನ್ನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಜಗದೀಶ್ ಆರೋಪವನ್ನ ಮಾಡಿದ್ರು. ಸಹಕಾರ ನಗರದಲ್ಲಿ ಶುಕ್ರವಾರ ರಾತ್ರಿ ಕಿಡಿಗೇಡಿಗಳು ನನ್ನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಪೊಲೀಸ್ ಜೀಪ್ನಲ್ಲೇ ಕೂತ್ಕೊಂಡು ರಕ್ತ ಸುರಿತಾ ಇದ್ದಂತಹ ಸಂದರ್ಭದಲ್ಲೇ ಜಗದೀಶ್ ಅವರು ಲೈವ್ ಬಂದ್ರು. ಹಾಗೇನೆ ಒಂದಷ್ಟು ಆಕ್ರೋಶವನ್ನ ಹೊರಹಾಕಿದ್ರು. ಮೂಗು ತುಟಿಯಿಂದ ರಕ್ತ ಸೋರ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಅವರು ಲೈವ್ ಬಂದಿದ್ರು. ಪೊಲೀಸ್ ಜೀಪ್ನಲ್ಲೇ ಕೂತ್ಕೊಂಡು ಸಾಲು ಸಾಲು ಆರೋಪಗಳನ್ನ ಮಾಡಿದ್ರು. ನನ್ನ ಮೇಲೆ ಹಲ್ಲೆಯಾಗಿದೆ, ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹಲ್ಲೆ ಆಗಿದ್ದು ಕಾಣಿಸ್ತಾ ಇತ್ತು. ರಕ್ತ ಸುರಿತಾ ಇದ್ದಿದ್ದನ್ನ ಗಮನಿಸಬಹುದಾಗಿತ್ತು. ಮೂಗಿನಿಂದ ರಕ್ತ ಬರುವಂತೆ ಆರೋಪಿಗಳು ಹಲ್ಲೆ ಮಾಡಿದ್ದಾರೆ. 200ಕ್ಕೂ ಹೆಚ್ಚು ಜನ ನನ್ನ ಮೇಲೆ ದಾಳಿ ಮಾಡಿದ್ದಾರೆ, ನನ್ನ ಜೀಪ್ ಧ್ವಂಸಗೊಳಿಸಿದ್ದಾರೆ ಅಂತ ಜಗದೀಶ್ ಆರೋಪವನ್ನ ಮಾಡಿದ್ರು. ಅಣ್ಣಮ್ಮ ದೇವಿಯ ಮೂರ್ತಿಯನ್ನ ಕೂರಿಸುವ ವಿಚಾರದಲ್ಲಿ ಸ್ಥಳೀಯರು ಹಾಗೂ ಲಾಯರ್ ಜಗದೀಶ್ ನಡುವೆ ಗುರುವಾರ ಕೂಡ ಜಗಳ ನಡೆದಿತ್ತು. ನಿನ್ನೆ ಮತ್ತೆ ಅದು ತಾರಕಕ್ಕೇರಿದೆ. ಈ ಸಂದರ್ಭದಲ್ಲಿ ಒಂದು ಗುಂಪು ಜಗದೀಶ್ ಮೇಲೆ ಹಲ್ಲೆಯನ್ನ ಮಾಡಿತ್ತು. ಜಗದೀಶ್ ಅವರು ಅಣ್ಣಮ್ಮ ದೇವಿ ಮೂರ್ತಿಯನ್ನ ಕೂರಿಸೋದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಹಿಂದೂ ವಿರೋಧಿ ಅನ್ನೋ ಆರೋಪ ಕೂಡ ಕೇಳಿ ಬಂದಿತ್ತು. ಇದೇ ಗಲಾಟೆ ತಾರಕಕ್ಕೇರಿ ಅನೇಕ ಜನ ಸೇರ್ಕೊಂಡು ಅವರಿಗೆ ಥಳಿಸಿದ್ದಾರೆ. ಮೂಗು ಬಾಯಿಯಲ್ಲಿ ರಕ್ತ ಬರೋ ರೀತಿ ಹಲ್ಲೆಯನ್ನ ನಡೆಸಿದ್ದಾರೆ. ಇದೀಗ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಮೊದಲಿಗೆ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ ಕೊಡಿಗೆಹಳ್ಳಿ ಪೊಲೀಸರು. ಆ ಬಳಿಕ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಕೇವಲ ಜಗದೀಶ್ ಮಾತ್ರ ಅಲ್ಲ, ಅವರ ಮಗ ಆರ್ಯನ್ ಹಾಗೆ ಇಬ್ಬರು ಗನ್ ಮ್ಯಾನ್ಗಳನ್ನ ಕೂಡ ಬಂಧಿಸಿದ್ದಾರೆ. ಇನ್ನು ಅವರ ಗನ್ ಮ್ಯಾನ್ ಫೈರ್ ಮಾಡಿದ್ರು ಅನ್ನೋ ಆರೋಪ ಕೂಡ ಕೇಳಿ ಬಂದಿತ್ತು. ಅವರ ಗನ್ಮ್ಯಾನ್ಗಳು ಸೇರಿದಂತೆ ಪುತ್ರನಿಗೂ ಕೂಡ ಏಟು ಬಿದ್ದಿತ್ತು. ಈ ಎಲ್ಲ ಒಟ್ಟು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಗದೀಶ್ ಮೇಲೆ ಸಾರ್ವಜನಿಕರು ಕೂಡ ಸಾಲು ಸಾಲು ಆರೋಪಗಳನ್ನ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ಏರ್ಪಟ್ಟಿತ್ತು. ಇವತ್ತು ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ.
ನೋಡಿ ಜಗದೀಶ್ ದೌರ್ಜನ್ಯಗಳು ಯಾವ ತರ ಇದೆ ಅಂತ ನೋಡಿ, ಹೇಗಿದೆ ನೋಡಿ. <laughs> ನೋಡಿ ಜಗದೀಶ್ಗೆ ಹೆಂಗ್. ಏ ಬಿಡಿ ಸರ್, ಹಲೋ ಹಲೋ. ನೋಡಿ, <laughs> ದಯವಿಟ್ಟು ಫಸ್ಟ್ ಇವ್ರನ್ನ ಅರೆಸ್ಟ್ ಮಾಡ್ಲೇಬೇಕು, ಜಗದೀಶ್ ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ನೋಡಿ ಯಾವ ತರ ಹೊಡಿಯಕ್ ಹೋಗ್ತಾ ಇದಾರೆ. ನೋಡಿ ನೋಡಿ ಯಾವ ತರ ಹೊಡಿತಾ ಇದಾರೆ ನೋಡಿ. ಅದು ನೋಡಿ ಏನಿದೆ ಗಲಾಟೆ.
ನಮ್ಮ ನೋಡಿರಿ, ನಮ್ಮ ನೋಡಿರಿ ಸೊಳ್ಳೆ ಮಗಂಗೆ. ನಮ್ಮ ನೋಡಿರಿ, ನಮ್ಮ ನೋಡಿರಿ ಸೊಳ್ಳೆ ಮಗಂಗೆ. ಗಂಡು ನಮ್ಮ ತೆಗಿರಿ ಅನ್ನೋ ಸೊಳ್ಳೆ ಮಗನ ಯಾಕೆ ನಮ್ಮನ್ನ ತೆಗಿರೋ ತೆಗಿರೋ ತೆಗಿರೋ. ನಮ್ಮನ್ನ ಹಾಕ್ರೋ ಸೊಳ್ಳೆ ಮಗಂಗೆ ಹಾಕ್ರೋ. ನಮ್ಮನ್ನ ಹಾಕ್ರಿ ಸೊಳ್ಳೆ ಮಗಂಗೆ. ನಮ್ಮನ್ನ ನಮ್ಮ ನೋಡ್ದಾಕ್ರಿ ಸೊಳ್ಳೆ ಮಗನ. ನಮ್ಮ ನೋಡಿರಿ, ನಮ್ಮ ನೋಡಿರೋ. ಹಾಕ್ರೋ ಸೊಳ್ಳೆ ಮಗಂಗೆ ಹಾಕ್ರೋ. ನಮ್ಮ ನೋಡಿರೋ. ಹಾಕ್ರೋ ಹಾಕ್ರೋ.
ಕಿತ್ತೋಗಿದೆ, ಮಖ ಮೂತಿ ಎಲ್ಲ ಕಿತ್ತೋಗಿದೆ ಜಗದೀಶ್ ಸಾರ್ದು. ಪೂರ್ತಿ ಒಡೆದೋಗಿದೆ, ಮೂತಿ ಮುಷ್ಣಿ ಎಲ್ಲ ಕಿತ್ತೋಗಿದೆ ಪಾಪ. ಯಾಕೆ ಬೇಕು ಗಲಾಟೆ? ಬೇಡ ಬೇಡ ಅಂದ್ರೂ ಕೇಳಲ್ಲ, ಎಲ್ಲರೂ ಇದು ಮಾಡ್ತಾ ಇದ್ದಾರೆ.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.